ಯಾಕಪ್ಪ ಏನಾಯ್ತು? ನೀನು ಈ ರೀತಿ ದುಃಖಿಸುತ್ತಾ ಕುಳಿತರೆ ವಿಷಯ ನಮಗೆ ಹೇಗೆ ಅರ್ಥವಾಗಬೇಕು? ಬಿಡಿಸಿ ಹೇಳು ತಮ್ಮ, ತಿಳಿಯುವ ಹಾಗೆ.
ಹೌದು ಮೈದುನ, ನೀ ರೀತಿ ಒಗಟಾಗಿ ಹೇಳಿದ್ರೆ ನನಗೆ ಯಾವುದು ಕೂಡ ಅರ್ಥವಾಗೋದಿಲ್ಲ. ಅದು ಯಾವ ವಿಚಾರ ಎಂದು ಸ್ವಲ್ಪ ಅರ್ಥವಾಗುವಂತೆ ಹೇಳಿ.
ಅತ್ತಿಗೆ, ನಿಮ್ಮ ತಂದೆಯವರನ್ನು, ಅಯ್ಯೋ, ನಿಮ್ಮ ತಂದೆಯವರನ್ನು ಆ ಕೊಲೆ ಪಾತಕ ದಳಪತಿ ಕೊಂದು ಹಾಕಿದನಂತಮ್ಮ. ಹಾಗಂತ ಇದೀಗ ನನ್ನ ಗೆಳೆಯ ರಮೇಶ್ ಬಂದು ಹೇಳಿದ.
ಅಪ್ಪಾಜಿ, ಇಂಥ ಮುಪ್ಪಿನ ಕಾಲದಲ್ಲಿ ನಿಮಗಿಂತ ಸ್ಥಿತಿ ಬಂದಿದ್ದೇನು?
ಸಮಾಧಾನ ತಂದುಕೋ ಮಂಜುಳ. ದಿಢೀರನೆ ಅವನು ಕೊಲೆ ಮಾಡಬೇಕಾದರೆ ನಿಮ್ಮ ತಂದೆಯವರು ಅವನ ಹತ್ತಿರ ಸಾಲವನ್ನೇನಾದರೂ ಪಡೆದಿದ್ದಾರೆ.
ಹೌದು ಸ್ವಾಮಿ, ನನ್ನ ಮದುವೆ ಸಮಯದಲ್ಲಿ ಹೊಲದ ಮೇಲೆ 20,000 ಹಣವನ್ನು ಸಾಲ ಪಡೆದಿದ್ರು. ಆದ್ರೆ ಮೊನ್ನೆ ತಾನೇ ಅದರಲ್ಲಿ ಅರ್ಧ ಭಾಗದಷ್ಟು ಹಣವನ್ನ ವಾಪಸ್ ಕೊಟ್ಟಿದ್ದೇನೆ ಎಂದು ನನ್ನ ತಂದೆ ನನ್ನ ಬಳಿಯಲ್ಲಿ ಹೇಳಿದ್ರು. ಆದ್ರೆ ಈಗ ಈ ಮಾತುಗಳನ್ನು ಕೇಳಿ ನನ್ನ ಆತ್ಮವೇ ಕುಸಿದು ಬಿದ್ದಂತಾಯಿತು ಸ್ವಾಮಿ, ಕುಸಿದು ಬಿದ್ದಂತಾಯಿತು.
ಇರಲಿ ಅತ್ತಿಗೆ, ಇರಲಿ, ಸಮಾಧಾನ ತಂದುಕೊಳ್ಳಿ. ಅಣ್ಣ, ಇನ್ನು ಎಷ್ಟು ದಿವಸ ಅಂತ ಅವನ ದೌರ್ಜನ್ಯವನ್ನು ಸಹಿಸಬೇಕು ನಾವು? ಕೆಳವರ್ಗದ ಜನರೆಂದು ತಿಳಿದು ಪ್ರತಿ ಕ್ಷಣಕ್ಕೂ ಕೀಳಾಗಿ ಕಾಣುತ್ತಿರುವನಲ್ಲ ಆ ಲುಚ್ಚ ಸುಲಭಕ ದಳಪತಿ. ನೀನು ಒಪ್ಪಿಗೆಯನ್ನು ನೀಡಿದರೆ ಒಪ್ಪತ್ತಿನಲ್ಲಿಯೇ ಅವನ ಗ್ರಹಣವನ್ನು ಬಿಡಿಸಿ ಬರುವೆ.
ತಮ್ಮ, ನೀನು ತಿಳಿದುಕೊಂಡದ್ದು ಸುಲಭವಲ್ಲಪ್ಪ ಕೆಲಸ. ಅವನ ಹಿಂದೆ ಕೊಲೆಪಾತಕರ ದಂಡೆ ಇದೆ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬಂತೆ ಧರ್ಮದ ದಾರಿಯಲ್ಲಿ ನಡೆದವರಿಗೆ ಯಾವತ್ತೂ ಜಯ ಇದ್ದೇ ಇರುತ್ತದೆ.
ಬೆಂಕಿ ಹಚ್ಚಣ್ಣ ಏ ನಿನ್ನ ಧರ್ಮಕ್ಕೆ. ನಮ್ಮ ತಂದೆ ನಮ್ಮನ್ನು ಜೋಪಾನ ಮಾಡುವುದರ ಸಲುವಾಗಿ ಅವನ ಮನೆಯಲ್ಲಿ ಜೀತದಾಳಾಗಿ ದುಡಿದು ದುಡಿದು ಸಣ್ಣಾದರು. ಅವನ ಮೇಲೆ ಕಳ್ಳತನ ಹೊರಿಸಿ ಜೈಲಿಗೆ ಕಳುಹಿಸಿದನಲ್ಲ, ಆ ದೇಕೆ ಕಾಯಲಿಲ್ಲಣ್ಣ ಏ ನಿನ್ನ ಧರ್ಮ. ಅದೇ ಹಣಕ್ಕೋಸ್ಕರ 3 ಎಕರೆ ಜಮೀನನ್ನು ಭರಿಸಿಕೊಂಡನಲ್ಲ, ಆ ದೇಕೆ ಮೂಕನಾಗಿ ಕುಳಿತಿತ್ತು ಏ ನಿನ್ನ ಧರ್ಮ. ನೋಡಣ್ಣ, ನೀನು ಈ ರೀತಿ ಧರ್ಮ ಧರ್ಮವೆಂದು ಧರ್ಮದ ದಾರಿಯಲ್ಲಿ ಸಾಗುತ್ತಾ ಹೋದರೆ ನಮ್ಮನ್ನು ಕೊಲ್ಲಲು ಕರ್ಮವೆಂಬ ಖಡ್ಗವನ್ನು ಹಿಡಿದು ನಿಲ್ಲುತ್ತಾನಲ್ಲ ಆ ದಳಪತಿ.
ಅವನು ಕೊಲ್ಲಲು ಬಂದರೆ ಇಡೀ ಜಗತ್ತನ್ನು ರಕ್ಷಿಸುವವನು ಮೇಲೊಬ್ಬನಿದ್ದಾನೆ. ತಮ್ಮ, ರೋಷ ವೇಷ ಮನುಷ್ಯನ ಜೀವನದಲ್ಲಿ ಕೆಡಕಿಗೆ ಹೊರತು ಒಳ್ಳೆಯದಕ್ಕಲ್ಲ. ನಮ್ಮ ಜೀವನದಲ್ಲಿ ಸುಖವನ್ನು ಕಾಣಬೇಕಾದರೆ ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂತೆ ನಡೆದುಕೊಂಡರೆ ಮಾತ್ರ ಸುಖದ ಬುದ್ಧಿ ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ ತಮ್ಮ, ಹುಡುಕಿಕೊಂಡು ಬರುತ್ತದೆ. ಅದು ಇರಲಿ, ಮೊದಲು ಮಾವನವರ ಶವ ಸಂಸ್ಕಾರಕ್ಕೆ ಹೋಗಲು ಎತ್ತಿನ ಚಕ್ಕಡಿಯನ್ನು ಸಿದ್ಧತೆ ಮಾಡು. ಆ ಮಂಜುಳಾ, ನಡೆ, ಬೇಗ ಹೋಗೋಣ.
ಬನ್ನಿ ಅಣ್ಣ, ಹೋಗ್ಬರೋಣ.
ಆ ಬಿಲ್ಡಿಂಗ್ ಮೇಲೆ ಕುಂತಾರಲ್ಲ.